ಈ ಕಡೆ ಬಂದುಬಿಟ್ಟು ಒಂದು ಸಲ ನೋಡಬೇಕು ರಸ್ತೆಗಳು ಯಾವ ಥರ ಇದೆ ಅಂತ.
ಇಲ್ಲಿ ನೀರ ಒಂದು ಎದಿಗಿರ್ತಾವ, ಇಲ್ಲಿ ಯಾರು ಕೇಳೋರೇ ಇಲ್ಲ.
ಸರ್ಕಾರ ಯಾವುದೇ ಒಂದು ಸ್ಕೀಮ್, ಗ್ಯಾರಂಟಿ ಸ್ಕೀಮ್ ಕೊಟ್ಟರು ನಮಗೆ ವಿರೋಧ ಇಲ್ಲ. ಆದರೆ ಇವತ್ತು ಜನ ಕೂಡ ಸಾಯ್ತಾ ಇದ್ದಾರೆ, ರೋಡಿನ ಮಧ್ಯದಲ್ಲೇ ಸಾಯ್ತಾ ಇದ್ದಾರೆ. ನೀವು ನೋಡ್ಕೊ ನೋಡ್ಕೊತವ್ರಿ ಈ ಕಡೆ ಎಲ್ಲ ಹಳ್ಳಿಗಳಲ್ಲಿ ಪರಿಸ್ಥಿತಿ ಏನಿದೆ. ಇದೇ ರೋಡ್ ಮುಖಾಂತರ ಇದು ಮಂತ್ರಿ ಮಂತ್ರಿ ಇರುವ ಕ್ಷೇತ್ರ.
ಅಲ್ಲಿ ಇಲ್ಲಿ ಆಕ್ಸಿಡೆಂಟ್ ಪಲ್ಟಿ ಅದು ಆಗ್ಲತ್ತವ ಟ್ಯಾಕ್ಟ್ರಿಗಳು.
ಇದು ಸೇಡಮ್ ರೂ ಸೇಡಮ್ ರೂಟು ಮತ್ತು ಇದು ಗುಲ್ಬರ್ಗ ರೂಟ್ ರೀ. ಮತ್ತಂದ್ರೆ ಈ ಕಡೆ ಚಿಂಚೋಳಿ ರೂಟು. ಮೂರು ರೂಟು ರೋಡ್ ಭಾಳ ಖರಾಬ್ ಅವ ರೀ.
ಶಾಸಕರು ಬರ್ತಾರೆ, ಸಂಸದರು ಬರ್ತಾರೆ, ಖರೆ ಅವ್ರಿಗೆ ಕಣ್ಣು ಮುಚ್ಚಿ ಬರ್ತಾರೆ ಅನ್ನೋ ಗೊತ್ತಾಗಲ್ಲ. ಇಂಥ ರೋಡು ಜನರು ಹಲವಾರು ಜನರು ಓಡಾಡ್ತಾರೆ ಟೂ ವೀಲರಲ್ಲಿ. ಮೊನ್ನೆ ಮೊನ್ನೆ ಇದಂತ ಮೊನ್ನೆ ಆಕ್ಸಿಡೆಂಟ್ ಆಯ್ತು ಒಂದು, ಜಂಪಿನಲ್ಲಿ ಬಿದ್ದು.
ಯಾವುದೇ ಸಾಮಾನ್ಯ ಶಾಸಕರಿರುವ ಕ್ಷೇತ್ರ ಅಲ್ಲ, ಶಾಸಕರಿರುವ ಕ್ಷೇತ್ರ ನೋಡಿ ಹೇಗಿದೆ, ಮಂತ್ರಿ ಇರುವ ಕ್ಷೇತ್ರ ನೋಡಿ ಹೇಗಿದೆ.
ಬೀದರ್ ಜಿಲ್ಲೆಯ ಗುಳೆ ಸಮಸ್ಯೆ ಬಗ್ಗೆ ಅಧ್ಯಯನ ನಡೆಸಿ ಮುಂದಿನ ನಮ್ಮ ಪ್ರಯಾಣ ತೊಗರಿನಾಡು ಕಲಬುರ್ಗಿಗೆ ಸಾಗಿತು. ಅಲ್ಲಿನ ಒಂದಷ್ಟು ನಿರುದ್ಯೋಗದ ಸಮಸ್ಯೆಯನ್ನ ಎದುರಿಸುತ್ತಿರುವ ಹಳ್ಳಿಗಳನ್ನ ಮತ್ತು ತಾಂಡಾಗಳನ್ನ ಪಟ್ಟಿ ಮಾಡಿ ಮೊದಲ ಭಾಗವಾಗಿ ಚಿಂಚೊಳ್ಳಿಗೆ ತೆರಳಲು ಸಿದ್ಧವಾದೆವು. ಕಲಬುರ್ಗಿಯಿಂದ ಚಿಂಚೊಳ್ಳಿಗೆ ಎಪ್ಪತ್ತ ನಾಲ್ಕು ಕಿಲೋಮೀಟರ್ ದೂರವಿದೆ. ಸಾಮಾನ್ಯವಾಗಿ ಹಳ್ಳಿ ರಸ್ತೆಗಳಲ್ಲಿ ಇಷ್ಟು ದೂರ ಕ್ರಮಿಸಬೇಕಾದರೆ ಗರಿಷ್ಠ ಎರಡು ತಾಸು ಬೇಕಾಗುತ್ತೆ. ಆದರೆ ನಮ್ಗೆ ಇನ್ನೂ ನಲವತ್ತು ನಿಮಿಷಗಳು ಹೆಚ್ಚು ಬೇಕಾಯಿತು. ಯಾಕ್ ಗೊತ್ತಾ? ಈ ರಸ್ತೆ ನೋಡಿ. ಸೇಡಂ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಟ್ಟಿರುವ ಈ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು ಸಾರ್ವಜನಿಕರನ್ನ ರೊಚ್ಚಿಗೇಳುವಂತೆ ಮಾಡಿದೆ. ಯಾರೊಂದಿಗೆ ಇದರ ಬಗ್ಗೆ ಹೇಳೋದು ಎಂಬ ಯೋಚನೆಯಲ್ಲಿದ್ದ ಅಲ್ಲಿನ ಸಾರ್ವಜನಿಕರಿಗೆ Vartha Bharati ತಂಡ ಕಂಡಿದ್ದೇ ತಡ, ತಾಮುಂದು ನಾಮುಂದು ಎಂಬಂತೆ ಮುಗಿಬಿದ್ದರು.
ಸಮಸ್ಯೆ ನೀವು ನೋಡ್ತಾ ಇರ್ಬೋದು ಸರ್. ಇವಾಗೆ ಕೂಡ ಲೋಡ್ ತುಂಬ್ಕೊಂಡು ಹೋಗ್ತಾ ಇರೋ ಗಾಡಿಗೆ ಯಾವುದೇ ರೀತಿ ಒಂದು ಸೇಫ್ಟಿ ಪ್ರಿಕಾಷನ್ಸ್ ಇರಲ್ಲ. ಇಲ್ಲೆಲ್ಲ ಸೌಲು ಇರುತ್ತೆ. ಮೈನಿಂಗ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಯಾವುದೇ ರೀತಿ ಒಂದು ಕಡಿವಾಣ ಇಲ್ಲ. ಕೆಂಪು ಕೆಮ್ಮಣ್ಣು ತುಂಬ್ಕೊಂಡು ಬರ್ತಾ ಇದ್ದೇವೆ ಇವಾಗ ಚಾಂಗ್ಲೇರಿ ಕಡೆಯಿಂದ. ಚಿಂಚೋಳಿ ರಸ್ತೆ ಮತ್ತು ನಿಡಗುಂದ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು ಸ್ಥಳೀಯ ಸಚಿವರಾದಂಥ ಶರಣಪ್ರಕಾಶ್ ಪಾಟೀಲ್ ಅವರಿಗೂ ನಾವು ಹಲವಷ್ಟು ಸಲ ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಂಡ್ರು. ಅವರು ಯಾವುದೇ ರೀತಿ ಒಂದು ಈ ಭಾಗದಲ್ಲಿ ಬಂದುಬಿಟ್ಟು ಸಮಸ್ಯೆ ಪರಿಗಣಿಸ್ತಾ ಇಲ್ಲ. ಬರೀ ನಮ್ಮ ಮತ ಏನಾಗಿದೆ ಅವರಿಗೆ ಚುನಾವಣೆಗೆ ಮಾತ್ರ ಸೀಮಿತ ಆಗಿದೆ. ಅಭಿವೃದ್ಧಿ ಅಮ್ಮನ್ ಅಂತ ಯಾವುದೇ ರೀತಿ ನಾವು ಇಲ್ಲಿ ಕಂಡಿಲ್ಲ. ಇನ್ನೊಂದು ಶೌಚಾಲಯದ ಏನು ಸಾರ್ವಜನಿಕರಿಗೆ ಹಣ ಬರಬೇಕಿತ್ತು, ಅದು ಕೂಡ ಇಲ್ಲಿನ ಗ್ರಾಮ ಪಂಚಾಯತ್ಗಳು ತಿಂದು ಹಾಕ್ತಾ ಇದ್ದಾರೆ. ಸಂಬಂಧಪಟ್ಟ ನಮ್ಮ ಪ್ರಿಯಾಂಕ್ ಸಹ ಖರ್ಗೆ ಸಾಹೇಬರು ಕೂಡ ಸ್ವಲ್ಪ ಗರ್ ಬಗೆ ಹರಿಸ್ಬೇಕಂತ ನಾನು ಕೇಳ್ಕೊಳ್ತೀನಿ.
ಸುಮಾರು ಮೂವತ್ತೆರಡು ಹಳ್ಳಿಗಳು ಅನಾಥ ಪ್ರಜ್ಞೆಯಂತೆ ಕಾಡುತ್ತಿವೆ. ರಸ್ತೆಗಳು ಸಾರ್ವಜನಿಕರ ಜೀವಕ್ಕೆ ಯಾವುದೇ ಒಂದು ಬೆಲೆ ಇಲ್ಲ. ಹಾಗಾಗಿ ಉಸ್ತುವಾರಿ ಮಂತ್ರಿಗಳು, ಮತಕ್ಷೇತ್ರದ ಶಾಸಕರು ಈ ಬಗ್ಗೆ ಗ್ರಾಮೀಣ ಭಾಗಕ್ಕೆ ತುಂಬ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ನಾವು ಸೋಷಿಯಲ್ ಮೀಡಿಯಾ ಮುಖಾಂತರ ಅವರ ಗಮನಕ್ಕೆ ಕೂಡ ತಂದಿದ್ದೇವೆ, ಅಧಿಕಾರಿಗಳು ಕೂಡ ತಂದಿದ್ದೇವೆ. ಅಧಿಕಾರಿಗಳು ಗಾಢ ನಿದ್ರೆಯಲ್ಲಿ ಮಲಗಿದ್ದಾರೆ.
ಆದರೆ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ರೋಡಿನ ಬಹುದೊಡ್ಡ ಸಮಸ್ಯೆ ಅಂದ್ರೆ ರೋಡಿಂದ ರೀ. ಈಗ ಸರ್ಕಾರ ಯಾವುದೇ ಒಂದು ಸ್ಕೀಮ್, ಗ್ಯಾರಂಟಿ ಸ್ಕೀಮ್ ಕೊಟ್ಟರು ನಮಗೆ ವಿರೋಧ ಇಲ್ಲ. ಆದರೆ ಇವತ್ತು ಜನ ಕೂಡ ಸಾಯ್ತಾ ಇದ್ದಾರೆ, ರೋಡಿನ ಮಧ್ಯದಲ್ಲೇ ಸಾಯ್ತಾ ಇದ್ದಾರೆ. ನೀವು ನೋಡ್ಕೊ ನೋಡ್ಕೊತವ್ರಿ ಈ ಕಡೆ ಎಲ್ಲ ಹಳ್ಳಿಗಳಲ್ಲಿ ಪರಿಸ್ಥಿತಿ ಏನಿದೆ. ಇದೇ ರೋಡ್ ಮುಖಾಂತರ ಇದು ಮಂತ್ರಿ ಮಂತ್ರಿ ಇರುವ ಕ್ಷೇತ್ರ, ಯಾವುದೇ ಸಾಮಾನ್ಯ ಶಾಸಕರಿರುವ ಕ್ಷೇತ್ರ ಅಲ್ಲ. ಶಾಸಕರಿರುವ ಕ್ಷೇತ್ರ ನೋಡಿ ಹೇಗಿದೆ, ಮಂತ್ರಿ ಇರುವ ಕ್ಷೇತ್ರ ನೋಡಿ ಹೇಗಿದೆ. ನೀವು ಮಾಧ್ಯಮದವ್ರಿಗೆ ಕೂಡ ನೋಡಿರಿ, ನಾವು ಯಾವುದೇ ಆಪಾದನೆ ಮಾಡ್ತಾ ಇಲ್ಲ. ಅವರು ಅವ್ರು ಖುದ್ದಾಗಿ ವೀಕ್ಷಣೆ ಮಾಡಿ, ನಾ ಐವತ್ತು ಕೋಟಿ ಕೊಟ್ಟೀನಿ, ಅಲ್ಲಿ ನೂರು ಕೋಟಿ ಕೊಟ್ಟೀನಿ ಅಂತ ಹೇಳ್ತಾ ಇದ್ದಾರೆ. ರಸ್ತೆಗಳು ಹೇಗಿವೆ ಹೇಳ್ತಾ ಇದ್ದೇವೆ. ನೀವು ನೂರು ಕೋಟಿ ಎಲ್ಲಿ ಹೋಗಿವೆ ನೀವೇ ಹೇಳ್ಬೇಕು, ನಿಮ್ಮ ರಸ್ತೆನೇ ಹೇಳ್ತದೆ. ನೂರು ಕೋಟಿ, ಎರಡು ನೂರು ಕೋಟಿ, ಐದುನೂರು ಕೋಟಿ ಎಲ್ಲಿ ಕೊಟ್ಟಿದ್ದೀರಿ? ಯಾವ ಕಾಮಗಾರಿ ನಡೆದಿದೆ ಮತಕ್ಷೇತ್ರದಲ್ಲಿ? ಇಡೀ ರಾಜ್ಯದಲ್ಲೇ ನಡೆದಿಲ್ಲ ಮತಕ್ಷೇತ್ರ ಅಂತೂ ದೂರಿನ ಮಾತು. ಈ ಈ ಇದು ಮಂತ್ರಿಗಳ ಮತಕ್ಷೇತ್ರ ಹೇಗಿರಬೇಕು ನೀವೇ ನೋಡ್ತಾ ಇರಿ. ನೋಡ್ರಿ ಇಲ್ಲಿ ಅದು ಸುತ್ತಮುತ್ತ ಗಾಡಿಗಳು ವೆಹಿಕಲ್ ಹೋಗ್ತಾ ಇದ್ದಾವೆ. ಅದಕ್ಕೆ ನಾವು ಒಂದು ಆಗ್ರಹ ಮಾಡ್ತೀವಿ ಸರ್, ದಯಮಾಡಿ ಮಂತ್ರಿಗಳು ಈ ಭಾಗಕ್ಕೆ ನ್ಯಾಯ ಕೊಡಿಸ್ಬೇಕು. ಇನ್ನೂ ಒಂದು ರೋಡ್ ರೋಡ್ ಕೆಲಸ ಅರ್ಜೆಂಟಾಗಿ ಆಗಬೇಕು. ಎರಡೂವರೆ ವರ್ಷ ಆಯ್ತು ಸರ್ಕಾರ ಬಂದು, ಏನೇ ಯಾವುದೇ ಒಂದು ಕೆಲಸ ಕೌಡಿ ಕೆಲಸ ನಮ್ಮ ಮತಕ್ಷೇತ್ರದಲ್ಲಿ ನಮ್ಮ ಊರಲ್ಲೇ ಆಗೇ ಇಲ್ಲ.
ಇಲ್ಲಿ ನೀರು ಒಂದು ಎದಿಗಿರ್ತಾವ, ಇಲ್ಲಿ ಯಾರು ಕೇಳೋರೇ ಇಲ್ಲ.
ರೋಡ್ ಹೆಂಗಿದೆ ಇದು?
ನಾ ರೋಡ್ ಭಾಳ ಚಲೋ ಐತೆ ಅಂತ ಹೇಳಕತ್ತೀನಿ. ಅಲ್ಲಿ ನೀರು ಇಲ್ಲಿಗೆ ಇರ್ತಾವ, ಮನುಷ್ಯ ಹೋಗಕ್ಕೆ ಬರಲ್ಲ, ನಡ್ಯಕ್ಕೆ ಬರಲ್ಲ, ಶಾಲೆ ಹುಡುಗರಿಗೆ ಬರಲ್ಲ, ಎಲ್ಲ ಶಾಲೆಗಳು ಒಳಗಿಂದ ಹೋಗಿಬಿಡ್ತಾವೆ. ಏನು ಹೇಳ್ಬೇಕು ರೀ, ಏನು ಹೇಳೋಕ್ಕೆ ಆಗಲ್ಲ ನಮಗೆ.
ಯಾರಿಗೆ ಹೇಳಿದ್ರಿ ಬ ರೋಡಿನ ಬಗ್ಗೆ?
ಯಾರಿಗೆ ಹೇಳಿದ್ರೆ ಯಾರೇನು ಮಾಡ್ತಾರೆ ಹೇಳ್ರಿ? ಯಾರೇನು ಮಾಡೋರಲ್ಲ, ಹೇಳ್ತಾರೆ ಹೋಗ್ತಾರೆ, ಮಾಡ್ತೀವಿ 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 ಹೇಳೋದು. ಅದೇ ಮಣ್ಣು ಕೆದರ ಅದೇ ಹಾಕೋದು ನಡೆಯೋದು. ಅದೇ ಮಣ್ಣು ಇದೇ ಮಣ್ಣಿಗೆ ಅಲ್ಲಿ ಕೆದರ ಬೇಡ್ರಿ, ಅಲ್ಲೇ ಹಾಕೋದು ನಡೆಯೋದು.
ಏನ್ ಕಾಮಗಾರಿ ಆಗಿಲ್ಲ,
ಮತ್ತೇನು ಮಾಡ್ತಾರೆ ಅವರು?
ಏನ್ ಕೆಲಸ ಮಾಡಿಲ್ಲ.
ಕೆಲಸನ ಅದೇ ಕೆದರ ಅಲ್ಲೇ ಬಿಡೋದು ನಡೆಯೋದೆ, ಮಾಡೋದೇನಿಲ್ಲ. ಇನ್ನು ಅವ್ರಿಗೆ ಏನೋ ಅವ್ರಿಗೆ ಬಿಟ್ಟಿದ್ದ ವಿಷಯ, ನಾವೇನು ಹೇಳಲ್ಲ.
ಈಗ ಮಾಡ್ಬೇಕಾದ್ರೆ ಬೇಡ ನೀವು.
ಎಲ್ಲ ರೋಡೆಲ್ಲ ಖರಾಬ್ ಐತೆ, ರೋಡ್ ಸರಿಯಿಲ್ಲ, ಹೋಗೋದು ಬರೋದು ಇಕ್ಕಟ್ಟಾಗ್ತದೆ.
ಏನು ಸಮಸ್ಯೆ ಆಗ್ತದೆ ರೋಡಿಗೆ ಈ ಥರ?
ರೋಡೆಲ್ಲ ಧೂಳು ಎಲ್ಲ ಡೌನು ಎಲ್ಲ ಒಡೆದು ಹೋಗವೆ ರೋಡೆಲ್ಲ. ಇಲ್ಲೆಲ್ಲ ಹಳ್ಳಿ ಮೇಲೆ ನಾವು ವ್ಯಾಪಾರ ಮಾಡೋರೆ, ಇಲ್ಲಿಂದ ಅಲ್ಲಿವರ್ಗು ಹೋಗ್ಬೇಕಂದ್ರೂ ರೋಡ್ ಎಲ್ಲಿ ಸರಿಯಿಲ್ಲ. ಹಾಂ, ಎಲ್ಲಂದ್ರಲ್ಲ ಇವು ರೊಂಡಿ ರೊಂಡಿ ಬಿದ್ದಾವೆ, ರೊಂಡಿವೆ, ಎಲ್ಲಂದರೆ ನೀರು ಧೂಳು ಎಲ್ಲ ಭಾಳ ಹೆಚ್ಚಿದೆ.
ರೋಂಡಿ ರೋಂಡಿ ರೋಂಡಿ
ಅಂದರೆ ರೋಡ್ ಹಾಕ್ಸ್ಬೇಕು.
ಎಷ್ಟು ವರ್ಷದಿಂದ
ಎಲ್ಲಿ
ಇಲ್ಲಿ ಮಂತ್ರಿಗಳಿಗೆ ಏನು ಹೇಳ್ತೀರಿ ನೀವು?
ಅದೇ ಏನು ಹೇಳ್ತಿದ್ದೆ, ಅದೇ ಎಲೆಕ್ಷನ್ ಇವಾಗ ಹತ್ರಕ್ಕೆ ಬರ್ತೈತಲ್ಲ ಮಾಮೂಲಿ, ಅವ ಹಾಕುವಾಗ ಮಾಮೂಲಿ ಕೆ ಹಾಕಿ ಅಂತ ಹೇಳಬೇಕು. ಅವರು ಏನು ಕಿವಿಯೊಳಗೆ ಹಾಕೋಲ್ಲ, ಅದೇ ಓಟ್ ಬರೋವಾಗ ಹಾಕಿ ಕೇಳ್ತಾರೆ.
ಎಷ್ಟು ವರ್ಷದಿಂದ ಈ ರೋಡ್ ಸಮಸ್ಯೆ ಇಲ್ಲಿ?
ಓ, ಇದು ಭಾಳ ಭಾಳ ದಿನ ಐತೆ, ಒಂದು ಒಂದು ಐದಾರು ವರ್ಷದಿಂದ ಹಿಂಗೈತೆ.
ರೋಡ್ ಹೇಗಿದೆ?
ಇದು ರೋಡು ಸ ನಡ್ಬರ್ಕೆಲ್ಲ ಬರೋಬರಿಲ್ಲ ಅಣ್ಣ.
ಏನಾಗಿದೆ ಇಲ್ಲಿ ರೋಡ್?
ಎಲ್ಲ ಬ್ರಿಡ್ಜ್ ಅದು ಮಾಡ್ಲತ್ತಾರಲ್ಲ, ಅದು ಬ್ರಿಡ್ಜ್ ಎಲ್ಲ ನಾ ವರ್ಕ್ ಅದು ಮಾಡಬೇಕು ಸರಿ. ಅಲ್ಲಿ ಇಲ್ಲಿ ಆಕ್ಸಿಡೆಂಟು ಪಲ್ಟಿ ಅದು ಆಗ್ಲತ್ತವ ಟ್ಯಾಕ್ಟ್ರಿಗಳು.
ಹ್ಞೂ ಹ್ಞೂ
ಅಲ್ಲಿ ಕೊರವಿ ಒಂದು ಹತ್ರ ನಿನ್ನೆ ನೈಟ್ ಆಯ್ತು ಅಣ್ಣ, ಇಲ್ಲಿ ಬೀರ್ನಾಳಿ ಬಳಿ ಆಯ್ತು ಅಣ್ಣ.
ಧೂಳು ಭಾಳ ಏಳಾಕತ್ತದ ರೀ.
ಹಾಂ
ಅಡ್ಡ ತೆಗ್ಗ ಭಾಳ ಆಗ್ಯಾವ, ಪೂರಾ ಭಾಳ ಕಷ್ಟ ಹಾಳಾಗತ್ತದ. ಈ ಸೇಡಮ್ ರೂ ಸೇಡಮ್ ರೂಟು ಮತ್ತು ಇದು ಗುಲ್ಬರ್ಗ ರೂಟ್ ರೀ. ಮತ್ತಂದ್ರೆ ಈ ಕಡೆ ಚಿಂಚೋಳಿ ರೂಟು, ಮೂರು ರೂಟು ರೋಡ್ ಭಾಳ ಖರಾಬ್ ಅವ ರೀ.
ಏನು ಘಟನೆ ಆಗ್ಯಾವ?
ಘಟನೆ ಆಗ್ಯಾವ ಸರ್.
ಏನಾಗ್ಯಾವ?
ಮೊನ್ನೆ ಇಲ್ಲಿ ಈ ರೋಡಿಗೆ ಒಂದು ಸಲ ಒಂದು ಒಂದು ತಿಂಗಳ ಮುಂಚೆ ಒಬ್ಬನ ಇಬ್ಬರಿಗೆ ಆಕ್ಸಿಡೆಂಟ್ ಆಗ್ಯದ ರೀ. ಈ ರೋಡಿಗೆ ಮಾತ್ರ ಇಬ್ಬರು ಮೂವರು ಪ್ರಾಣನೇ ಹೋಗ್ಯದ ರೀ. ಈ ರೋಡಿಗೆ ಒಂದು ಒಂದು ವರ್ಷ ಮೊದಲು ರೀ ಮೂರ್ನಾಲ್ಕು ಪ್ರಾಣಗಳು ಹೋಗ್ಯಾವ.
ಇವತ್ತೇನು ಶಾಸಕರು ಸಂಸದರು ಓಡಾಡ್ತಾರೆ ರೋಡು ಇದು. ಶಾಸಕರು ಬರ್ತಾರೆ, ಸಂಸದರು ಬರ್ತಾರೆ, ಖರೆ ಅವ್ರಿಗೆ ಕಣ್ಣು ಮುಚ್ಚಿ ಬರ್ತಾರೆ ಅನ್ನೋ ಗೊತ್ತಾಗಲ್ಲ. ಇಂಥ ರೋಡು ಜನರು ಹಲವಾರು ಜನರು ಓಡಾಡ್ತಾರೆ ಟೂ ವೀಲರಲ್ಲಿ. ಮೊನ್ನೆ ಮೊನ್ನೆ ಇದಂತ ಮೊನ್ನೆ ಆಕ್ಸಿಡೆಂಟ್ ಆಯ್ತು ಒಂದು, ಜಂಪಿನಲ್ಲಿ ಬಿದ್ದು ನಾಲ್ಕು ಜನರು ಬಿದ್ದರು, ಗಾಯವಾದರೂ ಕೂಡ ಸರ್ಕಾರ ಹಾಸ್ಪಿಟಲ್ ಕೂಡ ಅಲ್ಲಿ ಯಾರೂ ಇಲ್ಲ, ಡಾಕ್ಟರ್ಗಳು ಇಲ್ಲ. ಅಂಥಲ್ಲಿ ಶಾಸಕರೇನು ಕಣ್ಮುಚ್ಚಾರೋ ಅನ್ನೋ ಗೊತ್ತಾ ಅರ್ಥ ಆಗಲ್ಲ ಉಂಟು ಸರ್ ಇದರಲ್ಲಿ. ಫಸ್ಟ್ ಆಫ್ ಆಲ್ ಮತ್ತು ಸಂಸದರು ಬರ್ತಾರೆ, ಸಂಸದರು ಏನು ಮಾಡ್ತಾರೋ ಈ ರೋಡು ಹಂಗೆ ಓಡಾಡ್ತಾರೆ ಇರ್ತಾರೆ ಸಂಸದ ಜನರು ಜನರ ಬಗ್ಗೆ ಜರ ಅರಿವು ಮೂಡಿಸ್ಬೇಕಂತ ಹೇಳ್ತೀನಿ.
ಕಾ ಇದು ಚಂದ ಇಲ್ರಿ, ಖರಾಬೇ ಅದ, ಖರಾಬೇ ಅದ ನೋಡ್ರಿ. ಹಂಗೆ ಒಡ್ಡ ತೆಗ್ಗ ಒಡ್ಡ ತೆಗ್ಗನೇ ಅದ ನೋಡ್ರಿ.
ಎಷ್ಟು ವರ್ಷದಿಂದ ಅದ ರೀ? ಎಷ್ಟು ವರ್ಷದಿಂದ ಹಿಂಗೆ ಅದ?
ಹಾಂ, ಇದು ಈಗ ಮತ್ತೆ ನಾಲ್ಕೈದು ವರ್ಷ ಆಯ್ತು ನೋಡ್ರಿ, ಹಾಗೆ ಅದ ಇದು.
ಎಷ್ಟು ವರ್ಷದಿಂದ ಅದ ರೀ?
ಸರ್, ನೀವು ನೋಡಿರ್ಬೋದು, ಇವಾಗ ನಾವು ನಿಡಗುಂದ ಮೇನಾಗಿ ಅಲ್ಲಿ ಲ್ಯಾಂಡ್ ಆರ್ಮಿಯಲ್ಲಿ ಕೆಲಸ ಮಾಡಿದ್ದಾರೆ. ಅದು ಲ್ಯಾಂಡ್ ಆರ್ಮಿ ಪೂರ ಬಜೆಟ್ ನುಂಗ್ ಹಾಕಿಬಿಟ್ಟಿದ್ದಾರೆ. ಲ್ಯಾಂಡ್ ಆರ್ಮಿದು ಅಲ್ಲಿ ಯಾವ ಡಿವೈಡರ್ ಇಲ್ಲ, ಏನೂ ಇಲ್ಲ. ನಿಡಗುಂದಲ್ಲಿ ತೆಗ ತೆಗ ಬಿದ್ದಿದೆ. ಅಲ್ಲಿ ಮುಂದೆ ಬರ್ತಾ ಬರ್ತಾ ನಮ್ಮ ಸುಲೇಪೇಟೆವರೆಗೂ ಪೂರ್ತಿ ರಸ್ತೆ ಹಾಳಾಗಿದೆ.
ಮತ್ತಂದ್ರೆ ಈ ರೋಡಿನ ಬಗ್ಗೆದಾಗ ಎಲ್ಲ ಹೇಳಿದ್ರು ಭೀ ಕಿವ್ಯಾಗ ಹೈಕೊಂಬಲಾಗ್ಯಾರ. ಇದು ಸೇಡಮ್ ರೋಡು ಮತ್ತು ಚಿಂಚಲಿ ರೋಡು ಮತ್ತು ಗುಲ್ಬರ್ಗ ರೋಡ್, ಈ ಮೂರು ರೋಡನ್ನು ಪ್ರಾಬ್ಲಮ್ ತೋಲಿದ್ದೆ ಈ ರೋಡಿನ ಬಗ್ಗೆದಾಗ. ಎಷ್ಟು ಹೇಳಿದ್ರು ಯಾರೂ ಕೇಳಲಾಗ್ಯಾರ. ಸ್ಟ್ರೈಕ್ ಭೀ ಮಾಡೀನಿ ನಾನು, ಮತ್ತು ಫೇಸ್ಬುಕ್ನಾಗ ಹಾಕೀನಿ, ಎಲ್ಲ ಮಾಡೀನಿ ನಾನು. ನನ್ನಿಂದ ಎಷ್ಟೈತು ಓಟ್ ಮಾಡೀನಿ ನಾನು ಕೆಲಸ. ನನ್ನ ಸಂಘಟನೆ ಕಡೆಯಿಂದ ನಾನು ಮಾಡೀನಿ. ನನ್ನ ಸಂಘಟನೆ ಎಲ್ಲರೂ ಕಲ್ತು ನಾವು ಸ್ಟ್ರೈಕ್ ಭೀ ಮಾಡೀವಿ. ಆದರೂ ಅದು ಇನ್ನೂ ತಲೆ ಹೈಕೊಂಡಿಲ್ಲ ಯಾರು ಭೀ.
ಅಭಿವೃದ್ಧಿ ವಿಷಯದಲ್ಲಿ ಹಿಂದೆ ಬಿದ್ದ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಿಗೆ ಕೆಟ್ಟ ರಸ್ತೆಯ ಕೊಡುಗೆಯೂ ಸಾಕಷ್ಟಿದೆ. ಹೀಗೆ ಈ ರಸ್ತೆ ದಾಟುತ್ತಾ ನಮ್ಮ ತಂಡ ಚಿಂಚೊಳ್ಳಿ ವನ್ಯಜೀವಿ ಧಾಮಕ್ಕೆ ತೆರಳಿತು. ಅಲ್ಲಿನ ಅವ್ಯವಸ್ಥೆ ಬಗ್ಗೆ ತೋರಿಸ್ತೀವಿ ನೋಡಿ ಮುಂದಿನ ಸಂಚಿಕೆಯಲ್ಲಿ. ಕಲ್ಯಾಣ ಕರ್ನಾಟಕದ ಮೂಲೆ ಮೂಲೆಯ ಜನರ ಧ್ವನಿಯಾಗುತ್ತಿದೆ Vartha Bharati. ನೀವಿನ್ನೂ Vartha Bharati YouTube channel subscribe ಮಾಡಿಲ್ಲ ಎಂದಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಪಕ್ಕದ ಬೆಲ್ ಐಕನ್ ಒತ್ತಿ ಈ ನಿಮ್ಮ ಮಾಧ್ಯಮವನ್ನ ಬೆಂಬಲಿಸಿ ಪ್ರೋತ್ಸಾಹಿಸಿ. ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕೆಳಗೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನೀವು ಹೀಗೆ ಮಾಡಿದಾಗ ನಿಮ್ಮ ಸಮಸ್ಯೆಗಳ ಈ ವಿಡಿಯೋ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲಿದೆ. ಧನ್ಯವಾದಗಳು.